Manvi taluk ಸೀಕಲ್ ಗ್ರಾಮದಲ್ಲಿ ಅಸಮರ್ಪಕ ಬಸ್ ವ್ಯವಸ್ಥೆ ಹಿನ್ನೆಲೆ ಶಾಲಾ ಕಾಲೇಜುಗಳಿಗೆ ತೆರಳಲು ವಿದ್ಯಾರ್ಥಿಗಳಿಗೆ ಸಮಸ್ಯೆಯಾಗ್ತಾ ಇದ್ದು, ಬಸ್ ತಡೆ ಹಿಡಿದು ಪ್ರತಿಭಟನೆ ನಡೆಸಿದ್ದಾರೆ. ತಾಲೂಕಿನಲ್ಲಿ ಒಬ್ಬರು ಶಾಸಕರು, ಇನ್ನೊಬ್ಬರು ಸಚಿವರಿದ್ದು ನಮ್ಮ ಸಮಸ್ಯೆಯನ್ನ ಯಾವಾಗ ಬಗೆಹರಿಸುವಿರಿ ಅಂತ ಆಕ್ರೋಶ ಹೊರಹಾಕಿದ್ರು. ಏನಾದರೂ ವಿದ್ಯಾರ್ಥಿಗಳ ಸಮಸ್ಯೆ ಆಲಿಸಿ ಪರಿಹಾರ ಕಲ್ಪಿಸುವವರ ಕಾದು ನೋಡಬೇಕಾಗಿದೆ.
ಚಾಪುಡಿ ಕ್ಯಾಂಪ್ ಬಸ್ಸಿನ.
ಬಸ್ಸಿಂದ ಎಲ್ಲಿಂದ ಎಲ್ಲಿದು ಸಮಸ್ಯೆ?
ಚಾಪುಡಿ ಕ್ಯಾಂಪು, ಸೀಕಲ್ಲು, ಇದು ಬಾಪೂರು.
ಹಾಂ.
ಮೂರೂರಿಗೆ ಬಸ್ಸು ಬಿಡ್ತಾರಲ್ರಿ.
ಹ್ಞೂ
ಶಾಸ್ತ್ರಿ ಕ್ಯಾಂಪ್ ಯಾವ ಬರ್ತಾವಂದ್ರೆ ಅವ್ರಿಗೆ ಬರ್ರಿ ಅಂದಾರ್ರಿ.
ಹ್ಞೂ
ಅವು ಯಾವ ಬಸ್ಸೇ ನಿಂದ್ರಸಂಗಿಲ್ಲ ರೀ ನಮ್ಗೆ, ಫುಲ್ ಆಗ್ಯಾವ, ನಿಂದ್ರಸೋದೇ ಇಲ್ಲ ರೀ.
ಹಾಂ.
ಅರ್ಧ ನಾಲ್ಕು ಮಂದಿ ಅರ್ಧ ನಾಲ್ಕು ಮಂದಿ ಬರ್ಬೇಕಂದ್ರೆ ನಿಂದ್ರಸೋದಿಲ್ಲ ರೀ ನಮ್ಗೆ. ಅವರು ಬಿಡ್ತೀವಿ ಅಂತಾರೆ, ಬಸ್ಸೇ ಬಿಡಂಗಿಲ್ಲ ರೀ ಡಿಪೋದಾಗ.
ಯಾರು? ಅಲ್ಲ, ಮತ್ತೆ ಎಷ್ಟು ವರ್ಷದ ಸಮಸ್ಯೆ ಐತಿ ಇದು?
ಇದು ಸ್ಕೂಲ್ ಸ್ಟಾರ್ಟ್ ಆದಾಗಲೇ ಸಿಂತ್ರಿ. ಹೋದ ವರ್ಷ ಬಿಟ್ಟಿದ್ರ ರೀ, ಈ ವರ್ಷ ಬಿಡವಲ್ರಿ ರೀ.
ಏನಂತ ಕೇಳ್ತಾರೆ?
ಏನಂತ ಇಲ್ರಿ, ಅವರು ಹೇಳ್ದಂಗೆಲ್ಲ ಆಯ್ತು ಬಿಡ್ತೀವಿ ಹೋಗ್ರಿ ಅಂತಾರೆ, ಬಿಡೋದಿಲ್ಲ ರೀ.
ಹಾಂ.
ಡಿಪೋದಾಗ ಬಸ್ಸೇ ಇಲ್ಲ ಅಂತಂತಾರೆ ಡಿಪೋದಾಗ ರೀ, ಡಿಪೋ ಮ್ಯಾನೇಜರ್.
ಯಾರಂತಾರ?
ನಮ್ಮೂರಲ್ಲಿ ಏನಿಲ್ಲ ಅಂದ್ರೆ ಒಂದು 50 ಮಂದಿ ರೀ.
ಯಾವ ಊರಲ್ಲಿ?
ಚಾಪುಡಿ ಕ್ಯಾಂಪ್ ರೀ, ಸೀಕಲ್ಲು, ಬಾಪೂರ್ ರೀ, ಮೇಲೆ ಇವ್ರಿ.
ಎಷ್ಟು?
ನಮ್ಮೂರಾಗ ಒಂದು 50 ಇವ್ರಿ ಚಾಪುಡಿ ಕ್ಯಾಂಪ್ನಾಗ.
ನಿಮ್ಮ ಊರಲ್ಲಿಂದ ಐವತ್ತಿದೆ.
ಹಾಂ,
ಅಂದರೆ ಈ ಎಲ್ಲ ವಿದ್ಯಾರ್ಥಿಗಳು ಊರು ಸೇರಿದರೆ
ಒಂದು 150 ಆತೀವಿ ರೀ.
150. ಎಷ್ಟು ಬಸ್ ಬಿಡ್ತಾರೆ?
ಒಂದೇ ಬಸ್ ಬಿಡ್ತಾರೆ ರೀ ನಮ್ಮೂರಿಗೆ, ಮೂರು ಬಸ್ಸಿಗೆ ಬರ್ರಿ ಅಂತಾರೆ ರೀ.
ಹಾಂ, ಅದು ಟೈಮಿಂಗ್ ಅಡ್ಜಸ್ಟ್ ಆಗುತ್ತಾ ನಿಮಗೆ?
ಆಗವಲ್ತು ರೀ.
ಹಾಂ, ಏನಂತ?
9:30 ಆತು ರೀ. ಅದು 8:30 ಇದ್ದ ಬಸ್ಸು 9:30 ಬರ್ತದೆ ರೀ. ಮತ್ತೆ ಸ್ಕೂಲಿಗೆ ಹೋದ್ರೆ ಸ್ಕೂಲಾಗ ಬೈತಾರೆ ರೀ, ಎದಕ್ಕೆ ಲೇಟ್ ಆತ್ತಪ್ಪ ಅಂತ ಕೇಳ್ತಾರೆ ರೀ.
ಹಾಂ, ಏನಂತಾರೆ?
ದಿನ ಒಂದ್ಸಲ ಹೋದ್ರೆ ಒಂದ್ಸಲ ಲೇಟ್ ಆಗ್ತದೆ, ದಿನ ದಿನ ಹೆಂಗೆ ಲೇಟ್ ಆತ್ತ ಅಂತ ಕೇಳ್ತಾರೆ. ಬಿಡ್ತಾ ಅರ್ಜಿ ಕೊಟ್ಟಿವ್ರಿ, ಬಿಡ್ತೀವಿ ಅನ್ನಕತ್ತಾರೆ.
ಹಾಂ,
ಒಂದು ವಾರ ಆದ್ಮೇಲೆ ಬಿಡ್ತೀನಿ ಅಂತಾರೆ ರೀ.
ಸೀಕಲ್ಲ ಏನು ಸಮಸ್ಯೆ ಏನಾಗಿದೆ? ಅದೇ ಎಲ್ಲಿಂದ ಎಲ್ಲಿಗೆ ಬರ್ತಾ ಇಲ್ಲ? ಸೀಕಲ್ಲಿಂದ. ಈಗ ಎಷ್ಟು ವರ್ಷದ ಸಮಸ್ಯೆ ಐತೆ? ಒಂದು ವರ್ಷ. ನೀವು ಎಲ್ಲಿ ಓದ್ತಾ ಇದ್ದೀರಾ? ಹಾಂ, ರಂಗನಾಥ ಸ್ಕೂಲ್ ಹೋಗ್ತಾರೆ. ಅಂದರೆ ಎಷ್ಟು ಗಂಟೆಗೆ ಬರ್ತಾ ಇದ್ದೀರಿ ಬೆಳಗ್ಗೆ ನೀವು? ಅಂದರೆ ಬಸ್ ಸಿಗ್ತಾ ಇಲ್ವ ನಿಮಗೆ? ಕೇಳಿದ್ರೆ ಏನಂತಾರೆ?
ನೀವು ನಮ್ಮನ್ನ ಅಡ್ಡ ಹಾಕಿದ್ರಂಗೆ ಅಲ್ಲಿ ಡಿಪೋಗೆ ಹೋಗಿ ಕೇಳ್ಬೇಕಂತಾರೆ ಸರ್. ಡಿಪೋಗೆ ಹೋಗಿ ಕೇಳಿದ್ರು ಇವ್ನಿಗೆ ಅವರು ಬಿಡ್ತು ಹೋಗ್ರಮ್ಮ ಬಿಡ್ತು ಹೋಗ್ರಮ್ಮ ಅಂತಾರೆ ಸರ್. ನಾವು ಏನು ಮಾಡ್ಬೇಕು? ಶಿಕ್ಷಣ ಕಲಿಯೋದ್ರೆ ಏನು ಮಾಡ್ಬೇಕು ಸರ್?
ಹಾಂ
ನಾ ಅಪ್ಪ ಅಮ್ಮ ಬೈತಾರೆ ಸರ್ ಮನೆಗೆ ಹೋಗೋದು, ಯಾಕೆ ಇಷ್ಟು ಲೇಟ್ ಆಮ ಅಂತಂದ್ರೆ ಅಪ್ಪ ಇಲ್ಲಪ್ಪ ಬಸ್ ಲೇಟ್ ಆಯ್ತು ಅಂತಂದ್ರೆ ಕೇಳೋದಿಲ್ಲ ಸರ್.
ಹಾಂ, ಏನಂತ? ಹ್ಞೂ ಹ್ಞೂ
ಏನು ಮಾಡ್ಬೇಕು ಸರ್ ಹಿಂಗಾದ್ರೆ?
ಅಂದರೆ ಇವು ನಡೆದುಕೊಂಡು ಹೋಗುವಂಥ ಪರಿಸ್ಥಿತಿ ಬಂದದೇನು ರೀ?
ಹಾಂ ಸರ್.
ಈಗ ಐಬಿಯಿಂದ ನಡ್ಕೊಂತ ಬಂದರೆ?
ಹಾಂ ಸರ್.
ವರದಿ ಶಫೀಕ್ ಹುಸೇನ್, ಮಾನ್ವಿ.
ಮೆಂಡು ನ್ಯೂಸ್ ನೆಟ್ವರ್ಕ್, ಸತ್ಯದ ಕನ್ನಡಿ.